ಕರ್ಣ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು, ರೂಮಿ ಬಾ ಅಂತಂದ್ಬಿಟ್ಟು ಕರ್ಣನ ಕರೀತಾರೆ. ಅವಾಗ ಕರ್ಣ ತಾಯಿ ತಡೀತಾರೆ. ಅವಾಗ ಏನೂ ಆಗಲ್ಲ ಬಿಡಮ್ಮ ಅಂತಂದ್ಬಿಟ್ಟು ಕರ್ಣ ಒಳಗಡೆ ಹೋಗ್ತಾನೆ. ಅವಾಗ ಕರ್ಣ ತಂದೆ ಇಲ್ಲಿ ಕರ್ಣ ಬರ್ತಿದ್ದಂಗೆ ಗ್ಲಾಸ್ನ ಅವ್ನ ಕಾಲಿದ್ರ ಕಡೆ ಹೊಡೆದು ಬಿಡ್ತಾನೆ. ಅವಾಗ ಏಕೆ ತುಳಿದ್ ಬಾ ಮುಂದಕ್ಕೆ ಅಂತ ಅಂದ್ಬಿಟ್ಟು ಕರೀತಾನೆ. ಅವಾಗ ಏಕೆ ಕಾಲು ಚುಚ್ಚುತ್ತೆ ಅಂತ ಭಯನಾ, ಹಾಗೆಯೇ ನನ್ನ ಮಾತನ್ನು ನೀನು ಇದೇ ತರ ದಾಟಿ ಹೋಗಿದೀಯಾ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣ ತಂದೆ ಹೇಳ್ತಾರೆ. ಅವಾಗ ಇಲ್ಲಪ್ಪ, ಅದು ಏನದು ಇದು ಕತೆ ಹೇಳ್ತಾ ಇದೀಯಾ, ನಿನಗೆ ಹೋಗೋದಕ್ಕೊಂದು ನೆಪ ಬೇಕಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದೀಯಲ್ಲ ನೀನು, ನನ್ನ ಮಾತು ಮೀರಿ ಅವಳ ಹಿಂದೆ ನೀನು ಹಿಂಗೆ ಸುತ್ತರಿತಾ ಇದೀಯಾ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣ ತಂದೆ ರಮೇಶ ಕರ್ಣನಿಗೆ ಬೈತಾನೆ. ಅವಾಗ ಅದು ಅಜ್ಜಿಗೆ ಮಾತು ಕೊಟ್ಟಿರೋದ್ರಿಂದ ನಾನು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಯ್ತು, ಹಾಗೆ ಅವ್ರಿಗೆ ಸಹಾಯ ಮಾಡುತ್ತೀನಿ ಅಂತ ಅಂದ್ಬಿಟ್ಟು ಮಾತು ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಅವ್ರ ಮದುವೆ ಮುಗಿದ ತನಕ ಅಷ್ಟೇ ಅವರಿಗೆ ನಾನು ಸಹಾಯ ಮಾಡಿಬಿಟ್ಟು ನಾನು ಆ ವಿಚಾರಕ್ಕೆ ಅವ್ರ ವಿಷಯಕ್ಕೆ ನಾನು ತಲೆನೂ ಹಾಕಲ್ಲ, ಯಾಕೆಂದರೆ ನಾನು ಬಂಗಾರಗೆ ನಾನು ಮಾತನ್ನ ಕೊಟ್ಟಿದ್ದೀನಿ ಅಂತಂದ್ಬಿಟ್ಟು ಇಲ್ಲಿ ಕರ್ಣ ಹೇಳ್ತಾನೆ. ಅದೇ ಕಳ್ಳನಿಗೊಂದು ಪುಳ್ಳೆನವ ಅಂತೆ, ಅವ್ರ ಜೊತೆ ಸುತ್ತರೆದಕ್ಕೆ ಇಲ್ಲಿ ಅಜ್ಜಿ ಹೇಳಿದ್ದೊಂದು ನೆಪನ ಹಿಡ್ಕೊಂಡು ನಾಟಕ ಆಡ್ತಾ ಇದೀಯಾ, ಏಕೆ ಆ ನಾಟಕದಿಂದ ಆ ನೆಪದಿಂದ ಬರೋದಕ್ಕೆ ಸಾಧ್ಯನೇ ಆಗ್ತಿದ್ವಿಲ್ವಾ? ಓಕೆ ಹೋಗ್ಲಿಲ್ಲ ಅಂದ್ರೆ ನೀನು ಹೋಗಿಲ್ಲ ಅಂದ್ರೆ ಎಂಗೇಜ್ಮೆಂಟೇ ಆಗ್ತಿದ್ದಿಲ್ವಾ, ಅವ್ರು ಮಾಡ್ಕೊಂತಿದ್ದೆ ಅಲ್ವಾ, ನಿನಗೆ ಹೋಗೋದಕ್ಕೆ ಒಂದು ನೆಪ ಬೇಕಿತ್ತು, ಅದಕ್ಕೋಸ್ಕರ ಬಂಗಾರ ಹೇಳಿದ್ರು ಅವ್ರು ಹೇಳಿದ್ರು ಅಂತ ಕತೆ ಹೇಳ್ತಾ ಇದೀಯಾ. ಅಲ್ಲ ಕಣೋ, ನಾನು ಆಕ್ಸಿಡೆಂಟ್ ಆಗಿ ಬಿದ್ದಿದ್ದೀನಿ ಅಂದ್ರೂ ನೀನು ನನ್ನ ಬಗ್ಗೆ ವಿಚಾರಿಸ್ತೆ, ನನ್ನನ್ನು ಲೆಕ್ಕಿಸ್ತೆ, ನಿನಗೆ ಅದೇ ಇಂಪಾರ್ಟೆಂಟ್ ಆಯ್ತಾ, ಆ ಎಂಗೇಜ್ಮೆಂಟು ಆ ನಿಧಿ ಇದಾಳಲ್ಲ ಅವಳೇ ಇಂಪಾರ್ಟೆಂಟ್ ಅಲ್ಲ, ಅವಳ ಜೊತೆ ತಿರ್ಗೋದಕ್ಕೋಸ್ಕರ ಹೋಗ್ತೀಯ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣ ತಂದೆ ಕರ್ಣನಿಗೆ ತುಂಬಾನೇ ಬೈತಿರ್ತಾರೆ. ಅಯ್ಯೋ ಅಪ್ಪ, ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾನು ಆ ಥರ ಯಾವತ್ತೂ ತಿರುಗು ನೋಡಿಲ್ಲ, ನಿಮ್ಗೆ ಮಾತು ಕೊಟ್ಟಾಗಿಂದ ನಾನು ಅವಳ ಜೊತೆ ಸರಿಯಾಗೂ ಸಹಿತ ಮಾತಾಡ್ತಾ ಇಲ್ಲ, ನೋಡ್ತಾ ಇದ್ದೀನಿ ನಾನು, ನಾನು ಹುಷಾರಿಲ್ಲ ಅಂದ್ರು, ನಾನು ಆಕ್ಸಿಡೆಂಟ್ ಆಗೈತೆ ಅಂದ್ರೂ ನನ್ನನ್ನು ಹುಡುಕ್ತೇನೆ, ನೀನು ಅವಳಿಂದ ಸುತ್ತಾರಿದ್ದನ್ನು ನಾನು ನೋಡಿದ್ದೀನಿ, ಇಲ್ಲಪ್ಪ ನೀವು ಹೇಳಿದ ಜಾಗಕ್ಕೆ ನಾನು ಎಲ್ಲ ಕಡೆನೂ ಬಂದು ನೋಡಿದ್ದೀನಿ, ಆಮೇಲೆ ಮನೆಯವರಿಂದನೇ ಫೋನ್ ಬಂತು ನೀವು ಆರಾಮಾಗಿದ್ದೀರಾ ಅಂತಂದಮೇಲೆ ನಾನು ಮತ್ತೆ ಆ ಎಂಗೇಜ್ಮೆಂಟಿಗೆ ಹೋಗಿದ್ದು ಅಂತಂದ್ಬಿಟ್ಟು ಇಲ್ಲಿ ಕರ್ಣ ಹೇಳ್ತಾರೆ. ಅವಾಗ ತೆಗೆದು ಬಿಡ್ತೀನಿ ನೋಡು ಅಂತಂದ್ಬಿಟ್ಟು ಇಲ್ಲಿ ಕರ್ಣನಿಗೆ ಹೊಡೆಯಕ್ಕೆ ಹೋಗ್ತಾನೆ. ಅವಾಗ ನಿಂದು ಸ್ವಲ್ಪ ಜಾಸ್ತಿನೇ ಆಯಿತು, ನನ್ನ ಹತ್ರ ನೀನು ರಿಜಿಸ್ಟರ್ ಮಾಡ್ಕೊಂಡಿರೋದು ನೆನಪಿದೆ ತಾನೇ ನಿನಗೆ, ನಾನು ಹೇಳ್ತಾ ಇದ್ದೀನಿ ನೋಡು, ಆ ನಿಧಿಯಿಂದ ದೂರ ಇರಬೇಕು ಅಂತ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ನೀನು ಅವಳ ಹಿಂದೆ ಸುತ್ತರೇದು ಇನ್ನೊಂದಾಗ್ಲಿ ಕಂಡ್ರೆ ನನ್ನ ಪರಿಣಾಮ ಬೇರೆನೇ ಆಗುತ್ತೆ ನೋಡು, ನೀನು ನೆನಪಲ್ಲಿ ಇಟ್ಕೋ, ನೀನು ಯಾವುದೇ ಕಾರಣಕ್ಕೂ ಯಾವ ಹುಡುಗಿಯಿಂದ ಸುತ್ತಾರಿದ್ರು ನಿನಗೆ ಮದುವೆ ಅಂತ ಯಾವುದೇ ಕಾರಣಕ್ಕೂ ಆಗ್ಕೂಡ್ದು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣನಿಗೆ ಕರ್ಣ ತಂದೆ ಹೇಳ್ತಾರೆ. ಹೌದು ಅಪ್ಪ, ನಿಮ್ಗೆ ಮಾತು ಕೊಟ್ಟಿದ್ದೀನಿ ತಾನೆ, ನಾನು ಯಾವುದೇ ಕಾರಣಕ್ಕೂ ತಪ್ಪಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ತಪ್ಪಲ್ಲ, ತಪ್ಪಿಸ್ತಾರೆ, ತಪ್ಸಕ್ಕೋಸ್ಕರನೇ ಜೊತೆ ಹಾಕೊಂಡಿದ್ದೀಯಲ್ಲ ಬಿಕಾರಿಗಳ್ನ, ಅವ್ರು ತಪ್ಪಿಸಿ ತಪ್ಪಿಸ್ತಾರೆ, ನಿನಗೋಸ್ಕರ ಅವ್ರು ಹಿಂದೆ ಬೀಳ್ತಾರೆ. ಅವಮ್ಮ ನನ್ನ ಅಮ್ಮ ಒಬ್ರು ಇದಾರಲ್ಲ, ಅವರು ಈ ತಪ್ಪನ್ನ ಮಾಡಿಲ್ಲ ಅಂದಿದ್ರೆ ನನಗಂತೂ ಬರ್ತಾ ಇರೋ ಸಿಟ್ಟಿಗೆ ನೀನು ಏನು ಮಾಡಲಿ ಅನ್ನೋ ಅಷ್ಟು ಸಿಟ್ಟು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಕರ್ಣನ ಮೇಲೆ ತುಂಬಾನೇ ಕೂಗಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅದನ್ನೆಲ್ಲ ಇಲ್ಲಿ ಲಕ್ಷ್ಮಿ ಇದ್ದಳು ಅದನ್ನೆಲ್ಲ ಕೇಳಿಸ್ಕೊಂತಾಳೆ. ಇವ್ರೇನು ರಿಜಿಸ್ಟ್ರು ಆಫೀಸ್ ಏನೇನೋ ಮಾತಾಡ್ಕೊಂತಿದಾರಲ್ಲ, ಇವ್ನು ಏನು ಬೈತಿದ್ದಾನೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಇಲ್ಲಿ ಲಕ್ಷ್ಮಿ ಇದ್ದಳು ಕೇಳಿಸ್ಕೊಂತಾಳೆ. ಇಲ್ಲಿ ನಿತ್ಯ ಹಾಗೆ ತೇಜಸ್ ಮನೆಗೆ ಬರ್ತಾರೆ. ಅವಾಗ ನಿಧಿ ಏನ್ ಮಾಡ್ತಾ ಇದೀಯಾ, ಆ ಶಾಂತಿ ಏನ್ ಮಾಡ್ತಿದ್ದಾಳೆ, ಶಾಂತಿ ಏನ್ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಏನ್ ಸರ್ಪ್ರೈಸ್ ಕೊಡ್ತೀರಾ ಇವಾಗ, ಇದು ಇಷ್ಟೊತ್ತಲ್ಲಿ ಹೋಗ್ಬಾರ್ದ ಅಂತ ಅಂದ್ಬಿಟ್ಟು ಇಲ್ಲಿ ನಿಧಿ ಹೇಳ್ತಾಳೆ. ಅಯ್ಯೋ ಇವತ್ತು ಶಾಂತಿ ಬರ್ತಡೇ ಕಣೆ ನಾಳೆ, ಅದಕ್ಕೆ ಅವಳಿಗೆ ಏನಾದರೂ ನಾವು ಪಾರ್ಟಿ ಮಾಡೋದು ಬೇಡವಾ, ಅವಳಿಗೆ ಒಂದು ಸರ್ಪ್ರೈಸ್ ಕೊಡೋದು ಬೇಡವಾ ಅಂತ ಅಂದ್ಬಿಟ್ಟು ಇಲ್ಲಿ ನಿತ್ಯ ಹೇಳ್ತಾಳೆ. ಅಯ್ಯೋ ಅಕ್ಕ ನಾನು ಮರ್ತೇ ಹೋಗಿದ್ದೆ ಅಂತ ಅಂದ್ಬಿಟ್ಟು ಇಲ್ಲಿ ನಿಧಿ ಹೇಳ್ತಾಳೆ. ಅವಾಗ ಅದಕ್ಕೋಸ್ಕರ ನಾವು ನೈಟ್ ಹೊತ್ತು ಶಾಂತಿಗೆ ಸರ್ಪ್ರೈಸ್ ಮಾಡೋಣ, ಶಾಂತಿಗೆ ಬರ್ಡೇಗೆ ವಿಶ್ ಮಾಡೋಣ, ಕೇಕ್ ಎಲ್ಲ ತರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ನಿತ್ಯ ಹೇಳ್ತಾಳೆ. ಸರಿ ಅದೇ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಧಿ ಹಾಗೆ ನಿತ್ಯ ನೈಟ್ ಏನೇನು ಬೇಕು ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವ್ಯವಸ್ಥೆನ ಮಾಡ್ಕೊಂತಿರ್ತಾರೆ. ಇಲ್ಲಿ ಲಕ್ಷ್ಮಿ ಇದ್ದಳು ಕರ್ಣ ಹಾಗೆ ರಮೇಶ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು, ರಮೇಶ ನೀವಿಬ್ಬರಿಗೆ ಏನ್ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅವಾಗ ಅಯ್ಯೋ ಬಂಗಾರಿ ಅದೇನು ಇಲ್ಲ, ಸುಮ್ಮನೆ ಏನೋ ಕೇಳ್ತಾ ಇದ್ರು ಅಪ್ಪ ಅಂತನ್ಬಿಟ್ಟು ಇಲ್ಲಿ ಕರ್ಣ ಹೇಳ್ತಾರೆ. ನಾನು ಎಲ್ಲದನ್ನ ಕೇಳಿಸ್ಕೊಂಡಾಯ್ತು, ಏನದು ಪೇಪರ್ ಕೊಡಿ ಇಲ್ಲಿ ಅಂತನ್ಬಿಟ್ಟು ಪೇಪರ್ನ ಇಸ್ಕೊಂತಾರೆ. ಏನ್ ಪೇಪರ್ ಇದು, ಏನ್ ಕರೂರು ಪತ್ರ ಅಂತ ಇದೆಯಲ್ಲ, ಏನ್ ಪತ್ರ ಇದು ಅಂತನ್ಬಿಟ್ಟು ಹೇಳ್ತಾರೆ. ಅಯ್ಯೋ ನಾನು ಅದನ್ನ ಹೇಳ್ತೀನಿ ಕೊಡಿ ಇಲ್ಲಿ, ಅದ್ರೊಳಗೆ ಏನಿದೆ ಅಂತ ನಾನು ಓದ್ತೀನಿ ಕೊಡಿ ಇಲ್ಲಿ ಅಂತನ್ಬಿಟ್ಟು ಕರ್ಣ ಎಷ್ಟೇ ಹೇಳಿದ್ರು ಆ ಪೇಪರ್ನ ಇಲ್ಲಿ ಲಕ್ಷ್ಮೀ ಇದ್ದಳು ಕರ್ಣನ್ ಕೈಗೆ ಕೊಡೋದೇ ಇಲ್ಲ. ಅವಾಗ ಇಲ್ಲಿ ರಮೇಶಿಗೂ ಸಹಿತ ಕೇಳ್ತಿರ್ತಾಳೆ. ಅವಾಗ ಅವ್ನಿಗೆ ಇಳಿಸ್ಕೊಂಡು ಏನಂತ ಕೇಳ್ತಾ ಇದೀಯಾ, ಏನಕ್ಕೆ ನಿನ್ಗೆ ಇಷ್ಟು ಕೆಟ್ಟ ಬುದ್ಧಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಸರಿ ಇದೇನು ಪತ್ರ ನಾನೇ ನೋಡ್ತೀನಿ ರೀ ಅಂತ ಅಂದ್ಬಿಟ್ಟು ಆ ಪತ್ರನ ತೆಗೆದು ನೋಡ್ತಾರೆ. ಅವಾಗ ಕರ್ಣ, ರಮೇಶ ಏನ್ ಮಾಡ್ತಾ ಇದೀಯಾ, ಅವ್ನ ಜೀವನದಲ್ಲಿ ಯಾಕೋ ನೀನು ಇಷ್ಟೊಂದು ಆಟ ಆಡ್ತಾ ಇದೀಯ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ಬೈತಾಳೆ. ಅವಾಗ ಏನ್ ಮಾಡೋದು ನನ್ನ ಹಣೆ ಬರ ಅಂತಾನೆ. ಏನ್ ಹಣೆ ಬರ, ನೀನು ಇಷ್ಟು ಕೆಟ್ಟ ಬುದ್ಧಿಗೆ ಇಂಥ ಕೆಟ್ಟ ಕೆಲಸಕ್ಕೆ ಇಳಿತೀಯ ಅನ್ನೋದೇ ಗೊತ್ತಿದ್ದಿಲ್ಲ ನಿನಗೆ, ಇದಕ್ಕೊಂದು ತೀರ್ಮಾನ ಆಗ್ಲೇಬೇಕು, ಅದು ಎಲ್ರ ಮುಂದೆನೆ ಬಾ ಅಂತ ಅಂದ್ಬಿಟ್ಟು ಇಲ್ಲಿ ರಮೇಶನ ಕೈ ಹಿಡಿದು ಎಳ್ಕೊಂಡು ಇಲ್ಲಿ ಲಕ್ಷ್ಮಿ ಇದ್ದಳು ಹಾಲಿಗೆ ಬರ್ತಾಳೆ. ಅವಾಗ ಮನೆಯವ್ರನ್ನೆಲ್ಲ ಕರೆಸ್ತಾಳೆ. ಅವಾಗ ಅಷ್ಟೊತ್ತಿಗೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಇದ್ದು, ಇವಾಗ ಏನಾಯ್ತು ಅದೇ, ಇವಾಗ ಏನ್ ಮಾಡ್ತಾ ಇದ್ದೀರಾ ಅಮ್ಮ, ಎಷ್ಟೊತ್ತಲ್ಲಿ ಏನ್ ಡಮರಾಟ ಆಡ್ಬೇಕು ಅಂತ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಇದಕ್ಕೊಂದು ಉತ್ತರ ಆಗ್ಲೇಬೇಕು ಇವತ್ತು, ಇವತ್ತು ಇವರಿಬ್ಬರ ಮಧ್ಯೆ ನಡೀತಾ ಇರೋದು ಎಲ್ಲರಿಗೂ ಗೊತ್ತಾಗ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಅವಾಗ ಇಲ್ಲಿ ಮಾಲತಿನೂ ಸಹಿತ ಅಯ್ಯೋ ಏನಪ್ಪ ಇದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಇವರಿಬ್ಬರ ಮಧ್ಯೆ ಇವರು ಕರ್ಣ ಮದ್ವೆನೇ ಆಗ್ಬಾರ್ದು ಅಂತ ಅಂದ್ಬಿಟ್ಟು ರಿಜಿಸ್ಟರ್ನ ಮಾಡ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಪೇಪರ್ನ ಮುಂದೆ ಹೋಗಿದ್ದಾಳೆ. ಅವಾಗ ಅವ್ರ ಚಿಕ್ಕಮ್ಮ ಇದ್ದಳು ಅದನ್ನು ತೆಗೆದು ಓದ್ತಾಳೆ. ಅಂದ್ರೆ ನನ್ನ ಮದ್ವೆ ಆಗೋದೇ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಸೈನ್ ಮಾಡಿರೋದು ಇರುತ್ತೆ. ಕರ್ಣ ನೀನ್ ಯಾರ ಮಾತು ಕೇಳಿ ಸೈನ್ ಮಾಡಿದೆ ಅಂತಂದ್ಬಿಟ್ಟು ಇಲ್ಲಿ ಲಕ್ಷ್ಮಿ ಇದ್ದಳು ಕರ್ಣನಿಗೆ ಬೈತಿರ್ತಾಳೆ. ಅಯ್ಯೋ ಪ್ಲೀಸ್, ಅದು ನಾನು ಇಷ್ಟಪಟ್ಟೆ ಮಾಡ್ದಿರೋದು, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ಅಪ್ಪಂದು ಏನು ಇಲ್ಲ ಅದರಲ್ಲಿ ಅಂತಂದ್ಬಿಟ್ಟು ಇಲ್ಲಿ ಕರ್ಣ ಹೇಳ್ತಾನೆ. ಅವಾಗ ಇದನ್ನೆಲ್ಲ ಸಾಕು ನಿಲ್ಲಿಸ್ತೀಯ ಸ್ವಲ್ಪ ಅಂತಂದ್ಬಿಟ್ಟು ಇಲ್ಲಿ ಕರ್ಣನಿಗೆ ಇಲ್ಲಿ ಲಕ್ಷ್ಮಿ ಬೈತಾಳೆ. ಅವಾಗ ಏನ್ ಮಾಡ್ಬೇಕು ಅಂತ ಇದೀಯ ನೀನು, ನಿನ್ ತಲೆಯಲ್ಲಿ ಏನಿದೆ ಅದನ್ನಾದ್ರೂ ಹೇಳು ಅಂತಂದ್ಬಿಟ್ಟು ಇಲ್ಲಿ ಲಕ್ಷ್ಮಿ ಇದ್ದಳು ಕರ್ಣನ್ ತಂದೆಗೆ ಬೈತಿರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ಅವ್ರ ಚಿಕ್ಕಮ್ಮ ಇದ್ದಿದ್ದು, ಅಯ್ಯೋ ಅತ್ತೆ ಅವ್ರಿಗೆ ಯಾಕೆ ಬೈತಿದ್ದೀರಾ, ಅವ್ರು ಮಾಡಿದ್ ಸರಿನೇ ಇದೆ ಬಿಡಿ, ಅವ್ನೇನಾದ್ರೂ ಮದುವೆ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಳಿಗೆಲ್ಲ ಆಸ್ತಿ ಹೋದ್ರೆ ನಾವೇನ್ ಮಾಡೋಣ ಹಾಗಾದ್ರೆ ಅಂತಂದ್ಬಿಟ್ಟು ಹೇಳ್ತಾಳೆ. ಅವಾಗ ಮತ್ತೆ ಅದೇನ್ ಮಾಡೋಣ ಹೇಳು, ನಿನ್ ಗಂಡ ಮಾಡಿರೋ ತಪ್ಪನ್ನ ನಾನು ಮಾಡಲ್ಲ, ನನ್ನ ಫ್ಯಾಮಿಲಿಗೋಸ್ಕರ ನಾನು ಅಷ್ಟು ಕೂಡಿಡ್ತೀನಿ ಆಯ್ತಾ, ಅಪ್ಪ ಅನ್ಸ್ಕೊಂಡ್ರೆ ಮಾಡಿದಾನಲ್ಲ ಆ ತಪ್ಪನ್ನ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ, ರೋಡಲ್ಲಿ ಬಿದ್ದಿರೋ ಬಿಕಾರಿನ ಎತ್ಕೊಂಡ್ ಬಂದ್ಬಿಟ್ಟು ಅವನು ಸಾಕ್ಬಿಟ್ಟು ಇರೋ ಬರೋ ಆಸ್ತಿನೆಲ್ಲ ಅವನ ಹೆಸರು ಬರ್ದ್ಬಿಟ್ಟು ಇವಾಗ ನಾವು ಅದನ್ನ ನೋಡ್ಕೊಂಡು ಕೈ ಕುಟ್ಕೊಂಡು ಕುತ್ಕೊಳ್ಳೋಣ ಅಂತ ಮಾಡಿದ್ಯಾ, ಅವ್ನ ಮದ್ವೆ ಆಗಿಲ್ಲ ಅಂದ್ರೆ ಇರೋ ಬರೋ ಆಸ್ತಿ ಎಲ್ಲ ನಮಗೆ ಉಳಿಯುತ್ತೆ, ನನ್ನ ನಂಬ್ಕೊಂಡಿರೋ ಮಕ್ಕಳಿಗಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ರಮೇಶ್ ಹೇಳ್ತಾರೆ. ಅಯ್ಯೋ ರಮೇಶ, ನೀನು ಇಷ್ಟು ಕೆಟ್ಟವನು ಅಂತ ಒಂದು ದಿವಸಕ್ಕೂ ನನ್ನ ಮನಸ್ಸಲ್ಲಿ ಅನ್ಕೊಂಡಿರ್ಲಿಲ್ಲಲ್ಲ, ನಿಮ್ಮೆಲ್ಲರ ಮನಸ್ಸಲ್ಲಿ ಈ ಥರ ಕೆಟ್ಟ ಭಾವನೆ ಇದೆ ಅನ್ನೋದೇ ನಾನು ಮನ್ ಮರ್ತೋಗ್ಬಿಟ್ಟಿದ್ದೆ ಕಣೋ, ನಿಮ್ಮಲ್ಲಿ ಇಷ್ಟೊಂದು ಕೆಟ್ಟ ಭಾವನೆ ಇದ್ರೆ ನಾನು ಇದನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದೇ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಲಕ್ಷ್ಮಿ ಇದ್ದಳು ಅನ್ಕೊಂತಿರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ನಯನ ತಾರ ಇದ್ದಳು, ಇವತ್ತೇನೋ ಎಡವಟ್ಟಾಗಂಗ್ ಕಾಣಿಸುತ್ತೆ, ಇವತ್ತು ಡಿಕ್ಲೇರ್ ಆಗೋ ತನಕ ಇವಳು ಬಿಡಲ್ಲ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಅನ್ಕೊಂಡು ಸುಮ್ಮನೆ ನಿಂತಿರ್ತಾಳೆ. ಅವಾಗ ಇಲ್ಲಿ ಲಕ್ಷ್ಮಿ ಇದ್ದಳು, ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಹಾಗೆ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಅವನ್ನ ಹೆದರ್ಸ್ಕೊಂಡ್ಬಿಟ್ಟು ಈ ಥರ ಸೈನ್ ಮಾಡಿಸ್ಕೊಂಡಿದ್ಯಲ್ಲ, ನಿನಗೇನು ಅನ್ಸುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮೀ ಕರ್ಣ ತಂದೆಗೆ ಬೈತಾರೆ. ಅವಾಗ ನಾನ್ ಮಾಡಿದ್ದೆಲ್ಲ ಸರಿನಯ್ಯ ಅಂತ ಅಂದ್ಬಿಟ್ಟು ಇಲ್ಲಿ ರಮೇಶ ಅಂತಿರ್ತಾನೆ. ಇಲ್ಲಿ ತೇಜಸ್ ಇದ್ದನು ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ಅಂದ್ರೆ ನಾನು ನಿತ್ಯನ ಹತ್ರ ನನ್ನ ತಂದೆ ತಾಯಿ ಬಗ್ಗೆ ನಾನು ಹೇಳಿಲ್ಲ ಅಂದಿದ್ದಕ್ಕೆ ಎಲ್ಲಿ ಅವಳು ಕೋಪ ಮಾಡ್ಕೊಂತಾಳೆ ಏನೋ, ನಾನು ಈ ವಿಚಾರ ಹೇಳಿದ್ರೆ ಅವಳು ಹೆಂಗ್ ತಗೊಂತಾಳೆ ಏನೋ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಶಾಂತಿ ಬರ್ತಾಳೆ. ಅವಾಗ ತೇಜಸ್ ತೇಜಸ್ ಅಂತ ಅಂದ್ಬಿಟ್ಟು ಎರಡ್ ಸಲ ಕರಿತಾಳೆ. ಅವಾಗ ಹಾ ಅಜ್ಜಿ ಬನ್ನಿ ಅಂತ ಅಂದ್ಬಿಟ್ಟು ಕರಿತಾರೆ. ಅವಾಗ ನಿನ್ನ ಹತ್ರ ಏನೋ ಮಾತಾಡ್ಬೇಕಿತ್ತಪ್ಪ ಅಂತಂದ್ಬಿಟ್ಟು ಇಲ್ಲಿ ಶಾಂತಿ ಹೇಳ್ತಾಳೆ. ಅವಾಗ ಬನ್ನಿ ಅಜ್ಜಿ ಅಂತಂದ್ಬಿಟ್ಟು ನಾನು ನಿಮ್ಮನ್ನ ಅಜ್ಜಿ ಅಂತ ಕರೆದಾಯ್ತು, ನೀವು ನನ್ನ ಮೊಮ್ಮಗಂತರ ಅಂತ ತಿಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನೇ ಇದ್ರು ನನ್ನ ಹತ್ರ ಕೇಳ್ಕೊಳ್ಳಿ ಅಂತಂದ್ಬಿಟ್ಟು ಇಲ್ಲಿ ತೇಜಸ್ ತನ್ನ ಪಕ್ಕದಲ್ಲೇ ಕೂರಿಸ್ಕೊಂತಾರೆ. ಅವಾಗ ಅಜ್ಜಿ ನಿಮ್ಮ ಮನಸ್ಸಲ್ಲಿ ಏನೇ ಇದ್ರು ನನ್ನ ಹತ್ರ ಹೇಳ್ಕೊಳ್ಳಿ, ಯಾಕೆ ಅಜ್ಜಿ ಅಂತಂದ್ಬಿಟ್ಟು ಇಲ್ಲಿ ತೇಜಸ್ ಕೇಳ್ತಾನೆ. ಅವಾಗ ನೀನು ಎಂತನೋ ಅಂತ ಗೊತ್ತು, ಈಗಿನ ಕಾಲದವರು ಮಕ್ಕಳು ತನ್ನ ಪ್ರೀತಿ ತನ್ನ ಪ್ರೀತಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅನ್ನೋದು ಗೊತ್ತು. ಆದರೆ ನನ್ನ ಮೊಮ್ಮಗಳು ನಿನ್ನನ್ನು ಮನಸಾರೆ ಇಷ್ಟಪಟ್ಟಿದ್ದಕ್ಕೋಸ್ಕರ ನಿನ್ನ ಜೊತೆ ಎಂಗೇಜ್ಮೆಂಟ್ ಆಗೋಯ್ತು. ಆದರೆ ಇವತ್ತು ನನ್ನ ಮಕ್ಕಳನ್ನ ನಾನು ಕಣ್ಣಾರೆ ಕಣ್ಣಿಟ್ಟು ಸಾಕಿದ್ದೀನಿ, ತಂದೆ ತಾಯಿ ಇಲ್ಲದ ಮಕ್ಕಳನ್ನ ಹೇಗೆ ನೋಡ್ತಾರೆ ಅನ್ನೋದು ಗೊತ್ತು ತಾನೆ. ಅಂದರೆ ಗಿಡಕ್ಕೆ ಬೇರೆ ಇಲ್ಲದ ಥರ, ಅಂದರೆ ಯಾರು ಬೇಕಾದರೂ ಹೋಗಿ ಕಿತ್ಕೊಂಡು ಹೋಗ್ಬೋದು, ಆ ಥರ ಪರಿಸ್ಥಿತಿ ಆಗೋಗುತ್ತೆ. ಆದರೆ ಒಂದೊಂದು ಟೈಮ್ ಅನಿಸುತ್ತೆ, ನಾನು ಏನಾದರೂ ಒಂದು ಗಂಟೆ ಕಣ್ಣು ಮುಚ್ಚಿಬಿಟ್ರೆ ಇವೆರಡು ಮಕ್ಕಳ ಗತಿ ಏನಪ್ಪ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಆದರೆ ನಿತ್ಯ ನಿನ್ನನ್ನು ಮನಸಾರೆ ಇಷ್ಟಪಟ್ಟು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಅಂದ್ಬಿಟ್ಟು ಆಗ್ತಾ ಇದ್ದಾಳೆ. ಅದಕ್ಕೋಸ್ಕರ ಆದರೆ ಇದಕ್ಕೆ ಮದುವೆಗೆ ನಿಮ್ಮ ಮನೆಯವರು ಒಪ್ಪಿದಾರ ಇಲ್ಲೋ ಅನ್ನೋದೇ ನನಗೊಂದು ಅನುಮಾನ ಕಣಪ್ಪ. ಅದಕ್ಕೋಸ್ಕರ ನಿಮ್ಮ ಮನೆಯವರಿಗೆಲ್ಲ ಒಪ್ಸಿದೆ ತಾನೆ, ನಿಮ್ಮ ಮನೆಯವರಿಗೆಲ್ಲ ಇಷ್ಟ ಇದೆ ತಾನೇ ಮದುವೆ ಅಂತ ಅಂದ್ಬಿಟ್ಟು ಇಲ್ಲಿ ಶಾಂತಿ ಇದ್ದಳು ತೇಜಸ್ಗೆ ಹೇಳ್ತಾರೆ. ಅಯ್ಯೋ ಅಜ್ಜಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ, ನನ್ನ ಇಷ್ಟನೇ ಅವ್ರ ಇಷ್ಟ, ನಾನು ಹೇಗೆ ಹೇಳ್ತೇನೆ ಹಾಗೆ ಕೇಳ್ತಾರೆ. ಏಕೆಂದರೆ ತನ್ನ ಮಗಗಿಂತ ಅವ್ರಿಗೆ ಏನಿರುತ್ತೆ ಹೇಳು, ನಾನು ಮನಸಾರೆ ಇಷ್ಟಪಟ್ಟು ಹುಡುಗಿ ಮದುವೆ ಆಗ್ತೀನಿ ಅಂದ್ರೆ ಅವ್ರು ಒಪ್ತೇ ಇರ್ತಾರ ಅಂತ ಅಂದ್ಬಿಟ್ಟು ಇಲ್ಲಿ ತೇಜಸ್ ಏನೇ ಹೇಳಿ ಮ್ಯಾನೇಜ್ ಮಾಡ್ತಾರೆ. ಅದಕ್ಕೋಸ್ಕರ ನೀನೇನೋ ನನ್ನ ಮನಸ್ಸಿಗೆ ಸಮಾಧಾನ ಮಾತಾಡ್ತೀಯ, ಆದರೆ ನನ್ನ ಮನಸ್ಸಿಗೆ ಸಮಾಧಾನನೇ ಆಗ್ತಾ ಇಲ್ಲ, ಪ್ಲೀಸ್ ನಿಮ್ಮ ತಂದೆ ತಾಯಿಗೆ ಫೋನ್ ಮಾಡ್ಕೊಡು, ಒಂದು ಮಾತನ್ನ ಮಾತಾಡ್ಬಿಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಶಾಂತಿ ಹೇಳ್ತಾಳೆ. ಅವಾಗ ಹಾಂ ಒಂದು ನಿಮಿಷ ಇರಿ ಅಂತಂದ್ಬಿಟ್ಟು ಇಲ್ಲಿ ತೇಜಸ್ ಇದ್ದನು ಒಂದು ನಂಬರಿಗೆ ಕಾಲ್ ಮಾಡ್ತಾನೆ. ಅವಾಗ ಫೋನೇ ಹೋಗ್ತಿರಲ್ಲ. ಅವಾಗ ನೋಡು ಶಾಂತಿ ಅವರು ತುಂಬ ದೂರದಲ್ಲಿರೋದು, ನೋಡಲ್ಲ ಅವರಿಗೆ ಫೋನೇ ಹೋಗ್ತಾ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ತೇಜಸ್ ಇಲ್ಲಿ ಶಾಂತಿಗೆ ಏನೋ ಒಂದನ್ನ ಹೇಳಿ ಮ್ಯಾನೇಜ್ನ ಮಾಡ್ತಿರ್ತಾನೆ. ಇಲ್ಲಿ ಲಕ್ಷ್ಮಿ ಇದ್ದಳು ಕರ್ಣನ್ ತಕ್ಕ ಯಾಕೆ ಈ ಥರ ಪತ್ರಕ್ಕೆ ಸೈನ್ ಹಾಕ್ಸ್ಕೊಂಡಿಯಾ ಅಂತ ಅಂದ್ಬಿಟ್ಟು ಕೇಳ್ತಿರ್ತಾಳೆ. ಅದಕ್ಕೋಸ್ಕರ ಈ ರೋಡಲ್ಲಿ ಬಿದ್ದಿರೋ ಬಿಕಾರಿನ ತಗೊಂಬಂದು ಈ ಮನೆ ಯಜಮಾನಿಕೆ ಕೊಟ್ಟ ನಿನ್ ಗಂಡ, ಇವಾಗ ನಾನು ಅದನ್ನ ನೋಡ್ಕೊಂತ ಕೂತ್ರೆ ನನ್ನಂತ ಮೂರ್ಖ ಯಾರು ಇಲ್ಲ. ಇವ್ನು ಇನ್ನೊಂದು ಮದ್ವೆ ಆಗ್ಬಂದು ಇವ್ನು ಬಿಟ್ಟಿ ಅಂದ್ರೆ ಇವ್ ಬಿದ್ದಿದಾನ ತಿಪ್ಪೆ, ಆ ತಿಪ್ಪೆಗಳಿಗೂ ಆ ಮಕ್ಳಿಗೂ ಇದೆಲ್ಲ ಆಸ್ತಿ ಹೋಗುತ್ತೆ, ಅದನ್ನ ನೋಡ್ಕೊಂಡು ನಾನು ಕೂತಿರ್ಬೇಕಾ ಅಂತ ಅಂದ್ಬಿಟ್ಟು ರಮೇಶ ಕರ್ಣನಿಗೆ ಚೀಪಾಗಿ ಮಾತಾಡ್ತಾನೆ. ಅದನ್ನ ಲಕ್ಷ್ಮಿ ಕೇಳಿಸ್ಕೊಳ್ಳದೆ ಅವ್ನ ಕಪಾಳಕ್ಕೆ ಹೊಡೆದೇ ಬಿಡ್ತಾನೆ. ಅಯ್ಯೋ ಬಂಗಾರಿ, ಇದಿಷ್ಟಕ್ಕೆಲ್ಲ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ, ಪ್ಲೀಸ್ ನೀನು ಇಲ್ಲಿಗೆ ಬಿಟ್ಟು ಬಿಡು, ನನಗೋಸ್ಕರ ಮಾಡಿರೋದು ಇದು, ನಾನೇ ಬೇಕು ಅಂತ ಮಾಡಿರೋದು, ಪ್ಲೀಸ್ ಬಿಟ್ಟು ಬಿಡು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣ ಹೇಳ್ತಿರ್ತಾನೆ. ಅವಾಗ ಸಾಕು ಕಣೋ, ನಾನು ನಾಟಕ ಮುಂದೆ ಬಿಟ್ಬಿಟ್ಟು ಹಿಂದಿಂದ ನಾಟಕ ಆಡ್ತಾ ಇದೀಯ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ರಮೇಶ ಮತ್ತೆ ಕರ್ಣನಿಗೆ ಬೈತಾನೆ. ಅವಾಗ ಇವತ್ತು ಎಲ್ಲರ ಮುಂದೆ ಡಿಕ್ಲೇರ್ ಆಗ್ಲೇಬೇಕು, ನಾನು ಯಾವುದೇ ಕಾರಣಕ್ಕೂ ಕರ್ಣ ಮದುವೆ ಆಗದೆ ಇರೋಕೆ ಬಿಡೋದೇ ಇಲ್ಲ, ಕರ್ಣ ಮದುವೆ ಆಗೇ ಆಗುತ್ತೆ ಅಂತ ನಾನೇ ಮಾಡೇ ಮಾಡ್ತೀನಿ, ಅದನ್ನು ಯಾರು ಬಂದು ತಡೆಯಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಅವಾಗ ಅಯ್ಯೋ ಯಾಕೆ ಬಂಗಾರಿ ಈ ಥರ ಎಲ್ಲ ಡಿಸೈಡ್ ತಗೊಂತ ಇದೆಯಾ, ಪ್ಲೀಸ್ ನಾನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮತ್ತೆ ಕರ್ಣ ಹೇಳ್ತಾರೆ. ನೋಡು ಕರ್ಣ, ನಿನ್ನ ಹತ್ರ ಇವತ್ತೇ ಹೇಳ್ತಾ ಇದ್ದೀನಿ ಲಾಸ್ಟ್ ಫಸ್ಟ್, ನೀನೇನಾದರೂ ಮದುವೆ ಆಗಲ್ಲ ಅಂತಂದರೆ ನಾನು ಆ ಕ್ಷಣ ನಾನೇ ಇರಲ್ಲ ಆಯಿತಾ, ನಿನ್ನ ಮದುವೆ ಆಗಲೇಬೇಕು, ಅದು ನನಗೋಸ್ಕರ, ನೀನು ಮದುವೆ ಆಗಿಲ್ಲ ಅನ್ನೋ ಮದುವೆ ಆಗಲ್ಲ ಅನ್ನೋ ದಿವಸ ನಾನೇ ಇರಲ್ಲ ಅಂತಂದ್ಬಿಟ್ಟು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅವಾಗ ಮನೆಯವರು ಸಹಿತ ಅವಾಗ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನೂ ಸಹಿತ ರೂಮಿಗೆ ಹೋಗ್ತಾರೆ. ಇಲ್ಲಿ ನಯನತಾರನು ಸಹಿತ ರೂಮಿಗೆ ಹೋಗ್ತಾಳೆ. ಅವಾಗ ಇಲ್ಲಿ ಕರ್ಣ ಇದ್ದನು ಅವ್ರ ತಂದೆ ಹತ್ರ ಮಾತಾಡೋಣ ಅಂತ ಅಂದ್ಬಿಟ್ಟು ಭುಜದ ಮೇಲೆ ಕೈ ಇಡ್ತಾನೆ. ಅಷ್ಟೊತ್ತಿಗೆ ಆ ಕೈನ ತೆಗೆದು ಬಿಸಾಕ್ಬಿಡ್ತಾನೆ. ಮತ್ತೆ ಇಲ್ಲಿ ಕರ್ಣನಿಗೆ ಶಿಕ್ಷೆ ಏನಂತ ಕೊಡ್ತಾನೆ. ಇಲ್ಲಿ ನಿಧಿ ಇದ್ದಳು ಮನೆಗೆ ಕಳ್ಳ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣನಿಗೆ ಹೆಗ್ಗ ಮುಗ್ಗ ತಲಗಿಸ್ಬಿಡ್ತಾಳೆ. ಅವಾಗ ಕರ್ಣ ಸರ್ರು ಅಂತ ಅಂದ್ಬಿಟ್ಟು ಇಲ್ಲಿ ನಿಧಿ ಅನ್ಕೊಂತಾಳೆ. ಅಂದ್ರೆ ಇಲ್ಲಿ ಲಕ್ಷ್ಮಿ ಇದ್ದಳು ಶಾಂತಿ ಬರ್ತಡೆ ದಿವಸನೆಯ ನಿಧಿ ಹತ್ರ ಹೋಗಿ ಕರ್ಣನ ಮದ್ವೆ ಆಗ್ತೀಯಾ ಅಂತ ಕೇಳಿದ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ಕೊನೆ ತನಕ ನೋಡಿದ್ದೀರೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.